ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ದೀರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಒಂದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್ ಇದೆ, ಸೊ ದಯಮಾಡಿ ಎಲ್ಲವನ್ನ ಹೇಳ್ತೀನಿ. ಒಂದು 5-10 ನಿಮಿಷ ಟೈಮ್ ಇದ್ದರೆ ಈ ವಿಡಿಯೋಗೆ ಸ್ಯಾಕ್ರಿಫೈಸ್ ಮಾಡಿ. So let's begins from the very first paragraph. ದಾಖಲಾತಿ ಕಡಿಮೆ ಇರುವ ಶಾಲೆಗಳಿಗೆ ಕುತ್ತು ಅಂತ ಇದೆ. ಸುಮಾರು 6,000 ಶಾಲೆಗಳ ವಿಲೀನ ಅಂತ ಹೇಳ್ತಾ ಇದ್ದಾರೆ. ನೋಡಿ, 1-2 ಸಾವಿರ ಶಾಲೆಗಳನ್ನು ವಿಲೀನ ಮಾಡ್ತಾ ಇದ್ದೀವಿ ಅಂತಲ್ಲ, ಸುಮಾರು 5,000ಕ್ಕೂ ಹೆಚ್ಚು ಸ್ಕೂಲ್ಸನ್ನು ವಿಲೀನ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ಆರಂಭ ಆಗ್ತಾ ಇದೆ ನಮ್ಮ ಸ್ಟೇಟಲ್ಲಿ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿದೆ. ಆದರೂ ಕೂಡ ಇವರು ಅದು ಯಾವುದನ್ನು ಲೆಕ್ಕಿಸದೇನೆ ವಿಲೀನ ಮಾಡಲಿಕ್ಕೆ ಪ್ರಕ್ರಿಯೆಯನ್ನು ಆರಂಭ ಮಾಡಿರ್ತಕ್ಕಂಥದ್ದು ಇಲ್ಲಿ ತುಂಬ ಡಿಸಪಾಯಿಂಟ್ ಮಾಡ್ತಕ್ಕಂಥ ಒಂದು ವಿಚಾರ ಇದು. ಈಗೇನು ಒಂದು ಒಂದು ಯಾವುದೋ ಒಂದು ಹಳೆ ಸ್ಕೂಲ್ ಅಥವಾ ಮೂಲ ಶಾಲೆಗಳು ಮುಚ್ಚೋಗ್ತಾ ಇದೆ ಅಂದರೆ ಅದು ಸಮ್ವೇರ್ ಎಲ್ಲೋ ಒಂದು ಕಡೆ ತೀರಾ ದುಃಖ ಕೊಡ್ತಕ್ಕಂಥ ಒಂದು ವಿಚಾರ ಅದು. ಜಾಸ್ತಿ ಎಲಾಬ್ರೇಟ್ ಮಾಡೋದು ಬೇಡ. ಸೊ ವಿಚಾರಕ್ಕೆ ಬರೋಣ ಈಗ. ನೋಡಿ, ಇಲ್ಲಿದೆ ಇಲ್ಲಿ ವಿರೋಧದ ನಡುವೆಯೂ ದಾಖಲಾತಿ ಕಡಿಮೆ ಇರುವ ಪ್ರಾಥಮಿಕ ಶಾಲೆಗಳ ವಿಲೀನಕ್ಕೆ ಸರ್ಕಾರ ಮುಂದಾಗಿದೆ. ಇದರಿಂದ ರಾಜ್ಯದ 6,000ಕ್ಕೂ ಹೆಚ್ಚು ಪ್ರಾಥಮಿಕ ಶಾಲೆಗಳಿಗೆ ಆಪತ್ತು ಎದುರಾಗಿದೆ. ನೋಡಿ, 1-2 ಸಾವಿರ ಅಲ್ಲ, ಆವಾಗಲೇ ಹೇಳಿದಾಗೆ ಸುಮಾರು 6,000 ಶಾಲೆಗಳನ್ನು ಈಗ ಇವರು ಮರ್ಜ್ ಮಾಡಲಿಕ್ಕೆ ಅಥವಾ ವಿಲೀನ ಮಾಡಲಿಕ್ಕೆ ಪ್ರಕ್ರಿಯೆ ಆರಂಭ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ ಸ್ಟೇಜ್ನಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳಿ, ಮೊದಲ ಹಂತದಲ್ಲಿ 8 ಶೈಕ್ಷಣಿಕ ಜಿಲ್ಲೆಯಲ್ಲಿ ಪ್ರಾಥಮಿಕ ಶಾಲೆಗಳನ್ನು ವಿಲೀನ ಮಾಡಿ ಮಾದರಿ ಶಾಲೆಗಳನ್ನು ನಡೆಸುವ ಕಾರ್ಯ ಯೋಜನೆಯನ್ನು ಕೈಗೊಳ್ಳಲಾಗಿದೆ. ಏನು ಈ ವಿಲೀನ ಪ್ರಕ್ರಿಯೆಗೆ ಒಂದು ಯೋಜನೆ, ಒಂದು ನೇಮ್ ಅಂತ ಕೊಡ್ತಾರೆ. ಅದರ ಅರ್ಥ ಮೂಲ ಶಾಲೆಯನ್ನು ಬೀಗ ಹಾಕೋದು ಅಂತ ಅಷ್ಟೇ ಅರ್ಥ, ಅದು ಬಿಟ್ಟು ಇನ್ನೇನೂ ಇಲ್ಲ ಇಲ್ಲಿ. ಸೊ ಫಸ್ಟ್ ಸ್ಟೇಜ್ನಲ್ಲಿ ಸುಮಾರು 8 ಶೈಕ್ಷಣಿಕ ಜಿಲ್ಲೆಯಲ್ಲಿ ಮೊದಲು ಈ ಪ್ರಾಥಮಿಕ ಶಾಲೆಗಳನ್ನು ವಿಲೀನ ಮಾಡಿಬಿಟ್ಟು ಒಂದು ಮಾಡೆಲ್ ಸ್ಕೂಲ್ ರೀತಿಯಾಗಿ ನಾವು ಅದನ್ನು ಇದರ ಕಾರ್ಯವನ್ನು ಮಾಡಲಿಕ್ಕೆ ಯೋಜನೆಯನ್ನು ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಏನು ಭಯ ಆಗ್ತಾ ಇರೋದು, 6,000 ಶಾಲೆ ವಿಲೀನ ಮಾಡಿಬಿಟ್ರೆ ಟೀಚರ್ ಇಕ್ವಿಪ್ಮೆಂಟ್ ಕತೆ ಏನು, ಟೀಚರ್ಸ್ ಏನು ಮಾಡ್ತಾರೆ, ರೇಷಿಯೋ ಕಡಿಮೆ ಆಗ್ತಾ ಆಗ್ತಾ ಹೋಗ್ತಾ ಇರ್ತಿದೆ ಈಗ, ಆಯಿತಾ. ಅಟ್ಲೀಸ್ಟ್ ಈಗ 6,000 ಶಾಲೆಗಳಲ್ಲಿ ಒಂದಷ್ಟು ಜನ ಶಿಕ್ಷಕರು ಇರ್ತಾರೆ ಅಂತ ಅಂದ್ಕೊಳ್ಳಿ. ಈಗ ಅಷ್ಟು ಜನರನ್ನ ಮಕ್ಕಳನ್ನ ಈಗ ವಿಲೀನ ಮಾಡಿಬಿಟ್ರೆ ಟೀಚರ್ಸನ್ನು ಬೇರೆ ಕಡೆ ಹಾಕ್ಲೇಬೇಕಾಗುತ್ತೆ ಅವಾಗ. ಸೊ 6,000 ಶಾಲೆಗಳು ಕ್ಲೋಸ್ ಆಯಿತು ಅಂದರೆ ಅಲ್ಲಿ ಶಿಕ್ಷಕರು ಕಡಿಮೆ ಆದಂಗೆ ಲೆಕ್ಕ, ಅದು ರೇಷಿಯೋ ಕಡಿಮೆ ಆಗ್ಬಿಡ್ತು ಅಂತ ಅವಾಗ ನಮ್ಗೆ ಇಲ್ಲೇನು ಭಯ ಸ್ಟಾರ್ಟ್ ಆಗುತ್ತೆ, ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕಾದ್ರೆ ಸೊ ಹೇಗೆ ಇವರು ಕಾಲ್ಫರ್ ಮಾಡ್ತಾರೆ, ಸೊ ಯಾವ ಮಾನದಂಡ ಇಟ್ಕೊಂಡು ಮಾಡ್ತಾರೆ ಈ ಸ್ಕೂಲ್ಸನ್ನು ಮುಚ್ತಾ ಬಂದರೆ ಅಥವಾ ವಿಲೀನ ಪ್ರಕ್ರಿಯೆಗಳನ್ನು ಮಾಡ್ತಾ ಹೋದರೆ ಅಂತ. ಸೊ ನೆಕ್ಸ್ಟು ನೋಡಿ, ಇಲ್ಲಿಂದ ಹೇಳ್ತಾರೆ ಈಗ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಅವರ ತವರು ಜಿಲ್ಲೆ ಶಿವಮೊಗ್ಗ ಕೂಡ ಇದರಲ್ಲಿ ಸೇರಿದೆ. ಕಾರವಾರ, ಶಿರಸಿ ಸೇರಿ ಅನೇಕ ಶೈಕ್ಷಣಿಕ ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದ್ದು ಮಾದರಿ ಶಾಲೆಗಳನ್ನು ಗುರುತಿಸಿ ವರದಿಯನ್ನು ಸಲ್ಲಿಸಲಾಗಿದೆ ಅಂತ ಹೇಳ್ತಾರೆ. 10ಕ್ಕಿಂತ ಕಡಿಮೆ ಇರೋ ಶಾಲೆಗಳು ತುಂಬ ವರ್ಷಗಳಿಂದ ನಡ್ಕೊಂಡು ಬಂದಿರ್ತವೆ, ಈಗ ಕೆಲವು ಕಡೆ ಇಲ್ಲ. ಸೊ ಒಬ್ಬರೇ ಟೀಚರ್ ಇರ್ತಾರೆ ಅಲ್ಲಿ 10 ಅಥವಾ 10ಕ್ಕಿಂತ ಕಡಿಮೆ ಇರೋ ಶಾಲೆಗಳಲ್ಲಿ. ಸೊ 10ಕ್ಕಿಂತ ಕಡಿಮೆ ಇರುವ ಮಕ್ಕಳಿರುವ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತಿಲ್ಲ. ಹೀಗಾಗಿ ಸಮೀಪದ ಶಾಲೆಗಳಿಗೆ ಇಂತಹ ಶಾಲೆಗಳನ್ನು ವಿಲೀನ ಮಾಡಬೇಕೆಂದು ಶಾಲಾ ಸುಧಾರಣಾ ಆಯೋಗ ಹಿಂದಿನ ಸರ್ಕಾರಕ್ಕೆ ಪ್ರಸ್ತಾವ ಸಲ್ಲಿಸಿದೆ. ಇದಕ್ಕೆ ವಿರೋಧ ವ್ಯಕ್ತವಾಗಿದೆ. ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಬರೀ ಕೇವಲ ಒಂದೇ ರೀಸನ್ಸಿಂದ ವಿಲೀನ ಮಾಡಬಾರ್ದು. ನೋಡಿ, ಅಲ್ಲಿ ಒಂದು ಶಾಲೆಯನ್ನು ವಿಲೀನ ಮಾಡಿದಾಗ ಏನಾಗುತ್ತೆ, ಮೊದಲನೇದು ಆ ಶಾಲೆ ಕ್ಲೋಸ್ ಆಗಿಬಿಡುತ್ತೆ, ಅಲ್ಲಿ ಟೀಚರ್ಸ್ ಕತೆನೂ ಮುಗಿದೋಗ್ಬಿಡುತ್ತೆ, ಬೇರೆ ಕಡೆ ಹೋಗ್ಬಿಡ್ತಾರೆ, ಆಯಿತಾ. ಸೊ ಆಮೇಲೆ ಇನ್ನೊಂದು ಅಕಾರ್ಡಿಂಗ್ ಟು ಮೀ ಏನಾಗುತ್ತೆ, ಅಲ್ಲಿ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಕೆಲಸವನ್ನು ಕಳ್ಕೊಂಡಂಗೆ ಆಗ್ಬಿಡುತ್ತೆ. ಆಮೇಲೆ ಇವೆಲ್ಲ ಪ್ರಾಬ್ಲಮ್ಸು ರೈಸ್ ಆಗಿಬಿಡುತ್ತೆ ಆಮೇಲೆ. ಅಂದರೆ ಅಲ್ಲಿ ಓದ್ತಿರ್ತಕ್ಕಂಥ ಮಕ್ಕಳು ಸೊ ವಿಲೀನ ಮಾಡಬೇಕಾದ್ರೆ ಬೇರೆ ಕಡೆಗೆ ಅವ್ರನ್ನೆಲ್ಲ ಅಡ್ಮಿಷನ್ ಮಾಡಿಸ್ತಾರೋ ಅಥವಾ ವಿಲೀನ ಪ್ರಕ್ರಿಯೆಗೆ ಒಳಪಡಿಸ್ತಾರೋ, ಇಲ್ಲ ಆ ಮಕ್ಕಳನ್ನ ಬೇರೆಯವರು ಖಾಸಗಿ ಸ್ಕೂಲ್ಸ್ಗೆಲ್ಲ ಅಡ್ಮಿಷನ್ ಮಾಡಿಸ್ತಾರೋ, ಇವೆಲ್ಲ ಸಾಕಷ್ಟು ಪ್ರಶ್ನೆಗಳು ರೈಸ್ ಆಗುತ್ತೆ. ಅದಕ್ಕೆಲ್ಲ ಯಾರು ಆನ್ಸರ್ ಮಾಡೋದು ಏನು ಕತೆ, ಅದನ್ನ ಕಾದು ನೋಡಬೇಕಾಗಿದೆ. ಸೊ ನೆಕ್ಸ್ಟು, ಹೀಗಿದ್ದರೂ ವಾಹನಗಳ ಮೂಲಕ ದೂರದ ಹಳ್ಳಿ ನೋಡಿ ಇಲ್ಲಿ ಮಕ್ಕಳನ್ನು ಶಾಲೆಗೆ ಕರೆತರುವುದಾಗಿ ರಾಜ್ಯ ಸರ್ಕಾರ ಪ್ರಯೋಗಕ್ಕೆ ಮುಂದಾಗಿದ್ದು, ಇದರಿಂದ ಸಾವಿರಾರು ಶಾಲೆಗಳು ಮುಚ್ಚಲಿವೆ. ಮುಂದಾಗಿದ್ದರಿಂದ 10ಕ್ಕಿಂತ ಕಡಿಮೆ ದಾಖಲಾತಿ ಇರುವ 3451 ಸರ್ಕಾರಿ ಶಾಲೆಗಳನ್ನು ಆಯೋಗ ಪ್ರಸ್ತಾವ ಸಲ್ಲಿಸುವ ವೇಳೆ ಗುರುತಿಸಲಾಗಿತ್ತು. ಇತ್ತೀಚೆಗೆ ಬಿಡುಗಡೆಯಾದ ವರದಿಯ ಪ್ರಕಾರ ದಾಖಲಾತಿ ಕಡಿಮೆ ಇರುವ ಪ್ರಾಥಮಿಕ ಶಾಲೆಗಳ ಸಂಖ್ಯೆ ಸುಮಾರು 6000ಕ್ಕೆ ಏರಿಕೆಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನು ಮಾಡ್ಬೋದು ಈಗ ಸ್ಕೂಲ್ಸ್ ವ್ಯಾನ್ ಮುಖಾಂತರ. ಈಗ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಏನು ಮಾಡ್ತಾರೆ, ಈಗ ಆ ಸರ್ಕಾರಿ ಶಾಲೆಗಳ ಅಕ್ಕಪಕ್ಕದಿಂದ ತಂದು ನಿಲ್ಲಿಸ್ತಾರೆ ಅವರು. ಅದರಿಂದ ಮಕ್ಕಳು ಅಟ್ರಾಕ್ಟ್ ಆಗುತ್ತೆ. ಇದರಿಂದ ಏನಾಗುತ್ತೆ, ಯಾರೋ ಒಬ್ಬರು ಪೇರೆಂಟು ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ಅವ್ರು ಅಡ್ಮಿಷನ್ ಮಾಡಿಸ್ತಾರೆ ಅಂದರೆ ಈ ಬಡವ್ರ ಮಕ್ಕಳೆಲ್ಲ ಎಲ್ಲಿ ಅಡ್ಮಿಷನ್ ಮಾಡ್ಸೋಕ್ಕೆ ಸಾಧ್ಯ ಆಗುತ್ತೆ ಪ್ರೈವೇಟ್ ಸ್ಕೂಲ್ಸ್ಗೆಲ್ಲ? ಸೊ ಫೀಸೆಲ್ಲ ಜಾಸ್ತಿ ಇರುತ್ತೆ, ಅದು ಇದು ಮೆಟೀರಿಯಲ್ಸು ಇವೆಲ್ಲ ತುಂಬ, ವ್ಯಾನ್ ಫೀಸು ಅಲ್ಲ. ಈ ಕೂಲಿ ಮಾಡಿಕೊಂಡು ಮಕ್ಕಳನ್ನ ಓದಿಸೋವಂಥ ಮಕ್ಕಳೆಲ್ಲ ಅವ್ರಿಗೆಲ್ಲ ಅದನ್ನೆಲ್ಲವನ್ನು ಭರಿಸೋ ಶಕ್ತಿ ಎಲ್ಲಿರುತ್ತೆ ಅವರಿಗೆ? It is impossible. ಹಾಗಾಗಿ ಬೇಕು ಅಂತಲೇ ಅಟ್ರಾಕ್ಷನ್ ಮಾಡಲಿಕ್ಕೆ ಆ ಪ್ರೈವೇಟ್ ಸಂಸ್ಥೆಯವರು ಬಂದಲ್ಲಿ ತಂದು ನಿಲ್ಲಿಸ್ತಾರೆ ಅಲ್ಲಿ. ಇದು ಕೂಡ ಸಾಕಷ್ಟು ರೀಸನ್ಸ್ ಆಗುತ್ತೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಇದಕ್ಕೆಲ್ಲ ಯಾರು ಸ್ಟ್ರಿಕ್ಟಾಗಿ ಒಂದಷ್ಟು ಯೋಜನೆಯನ್ನು ರೂಪಿಸಬೇಕು ಅಥವಾ ಇದಕ್ಕೆಲ್ಲ ಯಾರು ಕಡಿವಾಣ ಆಗಬೇಕು, ಅವರೇ ಮಾಡಬೇಕು ಈ ಕೆಲಸವನ್ನು. ಹಾಗಾಗಿ ಕಷ್ಟ ಇದು. ನೋಡಿ, ಎಲ್ಲ ಶಾಲೆಗಳು ವಿಲೀನವಾದರೆ ರಾಜ್ಯದಲ್ಲಿ 25% ಸರ್ಕಾರಿ ಶಾಲೆಗಳಿಗೆ ಬೀಗ ಬೀಳಲಿದೆ ಎಂದು ಹೇಳಲಾಗಿದೆ. 25% ಅಂದರೆ 100%ಅಲ್ಲಿ ಒಂದು ಕಾಲು ಭಾಗ ಕಳ್ಕೊಂಡಂಗೆ ಹೋದಂಗೆ ಅಂತ ಅರ್ಥ ಅಲ್ಲಿಗೆ. ಇದು ಭಾಳ ದುಃಖ ಆಗ್ತಕ್ಕಂಥ ವಿಚಾರ ಇದು. ನೋಡಿ, ಇಲ್ಲಿ ಒಂದು ರೇಷಿಯೋ ಹೇಳಿದ್ದಾರೆ ಈಗ ಇಲ್ಲಿ. ಸೊ ರಾಜ್ಯದಲ್ಲಿ ಒಟ್ಟು 23,436 ಕಿರಿಯ ಪ್ರಾಥಮಿಕ ಶಾಲೆಗಳಿವೆ. 10ಕ್ಕಿಂತ ಕಡಿಮೆ ವಿದ್ಯಾರ್ಥಿಗಳಿರುವ 6,000 ಶಾಲೆಗಳಿದ್ದು 7,821 ಏಕೋಪಾಧ್ಯಾಯ ಶಾಲೆಗಳಿವೆ. So that is very important. ಈಗ ನೋಡಿ, ಈಗ 10 ಜನ ಮಕ್ಕಳಿದ್ರೆ ಒಬ್ಬರ ಕೈಲೇ ಮೇಂಟೈನ್ ಮಾಡಲಿಕ್ಕಾಗಲ್ಲ, ಇಲ್ಲಿ ಪ್ರಾಬ್ಲಮ್ ಆಗಿಬಿಡುತ್ತೆ. ಈಗ ಎಲ್ಲ ಸಬ್ಜೆಕ್ಟ್ನೂ ಒಬ್ಬರೇ ಮಾಡಲಿಕ್ಕಾಗಲ್ಲ, ಅವರೇ HM ಆಗಿರ್ತಾರೆ, ಮಕ್ಕಳು ಮಕ್ಕಳೇ ಅವರು. ಈಗ 10 ಜನ ಇರಲಿ 5 ಜನ ಇರಲಿ, ಸೊ ಎಲ್ಲ ಸಬ್ಜೆಕ್ಟು ಮಾಡಲೇಬೇಕಾಗುತ್ತೆ. ಅಟ್ಲೀಸ್ಟ್ ಇಬ್ಬರಾದರೂ ಟೀಚರ್ಸ್ ಕೊಟ್ಟರೆ ನಡೀತಿದೆ ಅಲ್ಲಿಗೆ. ಇದೇ ಪ್ರಾಬ್ಲಮ್ ಈಗ. ಈವನ್ ಈಗ 30 40 30 ಜನ 15 20 ಜನ ಇರೋ ಕಡೆಯೇ ಈಗಲೂ ಕೂಡ ಒಬ್ಬರೇ ಟೀಚರ್ಸು ಕೆಲಸ ಮಾಡ್ತಕ್ಕಂಥ ಪ್ರಮೇಯಗಳು ಸಾಕಷ್ಟಿದೆ ಈಗ ಕೆಲವೊಂದು ಕಡೆ ಎಲ್ಲ. ಆ ಹಿನ್ನೆಲೆಯಲ್ಲಿ ಇನ್ನು 10 ಜನ ಕೇಳ್ಕೊಡ್ತಾರೆ. ಈಗೇನು ಮಾಡಬೇಕು ನೆಕ್ಸ್ಟು? ವಿಲೀನ ಮಾಡಬೇಕು, ಆ ಸ್ಕೂಲ್ ಕ್ಲೋಸ್ ಮಾಡಬೇಕು. ಸೊ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದಾದರೆ ಎಲ್ಲ ಆನ್ಸರ್ಸು ಏನಾಗ್ತಾ ಇದೆ ಸ್ಥಿತಿಗತಿಗಳು ಎಲ್ಲ ನಮಗೆ ಗೊತ್ತಾಗ್ಬಿಡುತ್ತೆ ಈಗ. 7,821 ಏಕೋಪಾಧ್ಯಾಯ ಶಾಲೆಗಳಿಗೆ 2023ರಲ್ಲಿ 1,078 ಶಾಲೆಗಳು ಶೂನ್ಯ ದಾಖಲಾತಿಯನ್ನು ಪಡೆದಿವೆ. ಸೊ ಇಂತಹ ಶಾಲೆಗಳಲ್ಲಿ 1,272 ಶಿಕ್ಷಕರಿದ್ದಾರೆ. ಸತತ 3 ವರ್ಷ ಶೂನ್ಯ ದಾಖಲಾತಿಯಾಗುವ 10ಕ್ಕಿಂತ ಕಡಿಮೆ ಮಕ್ಕಳಿರುವ ಶಾಲೆಗಳನ್ನು ಮುಚ್ಚಲಾಗುವುದು ಎನ್ನಲಾಗಿದೆ. ಇದೊಂದು ಹೇಳಿದರೆ ಕೊನೆಯಲ್ಲಿ. ಸೊ 3 ವರ್ಷಗಳು ಅದೇ ಶಾಲೆಯಲ್ಲಿ ದಾಖಲಾತಿ ಶೂನ್ಯ ಇದ್ದರೆ, 3 ವರ್ಷ ಆಗದೇ ಇದ್ದರೆ ಎವ್ರಿ ಟರ್ಮಲ್ಲಿ ಕೂಡ, ಸೊ ಅದನ್ನು 10ಕ್ಕಿಂತ ಕಡಿಮೆ ಮಕ್ಕಳಿರ್ತಕ್ಕಂಥ ಶಾಲೆಗಳನ್ನು ಮುಚ್ಚಲಾಗುವುದು.
ಸೊ ಅಂಥ ಶಾಲೆನ ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದನ್ನು ಮಾಡೋ ಬದಲು ಅಲ್ಲಿ ಟೀಚರ್ಸ್ ಕೊಟ್ಟು ಬೇರೆ ರೀತಿಯಲ್ಲಿ ಏನಾದರೂ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಿದ್ರೆ ಸೊ I think ಶಾಲೆಗಳು ಅದು ಇನ್ನೊಂದಷ್ಟು ವರ್ಷಗಳ ಕಾಲ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸಾಕಷ್ಟು ಎಕ್ಸಾಂಪಲ್ಸ್ ಇವಾಗೆಲ್ಲ ನಿಮಗೆ ಕಡಿಮೆ ದಾಖಲಾತಿ ಇರತಕ್ಕಂಥ ಸ್ಕೂಲ್ಸನ್ನು ಡೆವಲಪ್ಮೆಂಟ್ ಮಾಡಿ, ಅದನ್ನು ಆಲ್ಟರ್ ಮಾಡಿ, ಅದನ್ನು ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಸುಮಾರು 150ರಿಂದ 200 ಜನ ಮಕ್ಕಳು ಅಡ್ಮಿಷನ್ ಆಗೋ ಥರ ಮಾಡಿರ್ತಕ್ಕಂಥ ಉದಾಹರಣೆಗಳು ಈ ಸ್ಟೇಟಲ್ಲಿ ಸಾಕಷ್ಟಿದೆ ಈಗ. ಹಾಗಾಗಿ ಸೊ ನಾವು ಒಂದೇ ಆ್ಯಂಗಲಲ್ಲಿ ಎಲ್ಲವನ್ನ ಯೋಚನೆ ಮಾಡಲಿಕ್ಕಾಗಲ್ಲ, ನೋಡಬೇಕು. ಈಗ ವಿರೋಧ ವ್ಯಕ್ತವಾಗಿದ್ದರೂ ನಾವು ಪ್ರಕ್ರಿಯೆ ಆರಂಭ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದೆಲ್ಲ ಎಲ್ಲಿಗೂ ನಿಂತ್ಕೊಳ್ಳುತ್ತೋ ಅದನ್ನು ಸರ್ಕಾರಗಳೇ ಉತ್ತರ ಕೊಡಬೇಕು ಅಥವಾ ಸಂಬಂಧಪಟ್ಟಂಥ ಇಲಾಖೆಯವರೇ ಅದಕ್ಕೆ ಆನ್ಸರ್ ಮಾಡಬೇಕಾಗಿದೆ. ಇದನ್ನು ಹೇಳಬೇಕು ಅಂತ ಅನ್ನಿಸ್ತು. ಹಾಗಾಗಿ ಒಂದು ಮಾಹಿತಿಗೋಸ್ಕರ ನಿಮಗೆ ಇದನ್ನು ಹೇಳಿದ್ದು. ಧನ್ಯವಾದ ಈ ವಿಡಿಯೋ ನೋಡೋದಕ್ಕೆ.